ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ರೈತ ನಾಯಕರು, ಸರ್ವ ಜನಾಂಗಕ್ಕೂ ಕೂಡ ಬಹಳಷ್ಟು ತನ್ನ ಅಧಿಕಾರ ಅವಧಿಯಲ್ಲಿ ಬೇರೆ ಬೇರೆ ರೀತಿಯಾದ ಜನಪರ ಯೋಜನೆಗಳನ್ನು ಈ ರಾಜ್ಯಕ್ಕೆ ಕೊಟ್ಟಂಥ ಒಬ್ಬ ಧೀಮಂತ ನಾಯಕ, ನನ್ನ ರಾಜಕೀಯ ಗುರು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರ ಜನ್ಮದಿನ ಇವತ್ತು ಫೆಬ್ರವರಿ 27. ಈ ಒಂದು ಜನ್ಮದಿನದ ಸಂದರ್ಭದಲ್ಲಿ ನಾನು ಕಳೆದ 11 ವರ್ಷಗಳಿಂದ ಈ ರೀತಿಯಾದ ಒಂದು ಕಾರ್ಯಕ್ರಮ, ಅವರ ಒಂದು ಆ ಜನ್ಮದಿನದ ಸಂದರ್ಭದಲ್ಲಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಡಬೇಕು, ನೆಮ್ಮದಿಯನ್ನು ಕೊಡಬೇಕು, ಮತ್ತಷ್ಟು ಜನರ ಸೇವೆಯನ್ನು ಮಾಡತಕ್ಕಂಥ ಸರ್ವ ಶಕ್ತಿಯನ್ನು ಕೂಡ ನೀಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಸೋಮೇಶ್ವರದ ಸೋಮನಾಥ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂಥದ್ದು. ಇವತ್ತು ಬಹಳ ವಿಶೇಷವಾಗಿ ನಮ್ಮ ಈ ಭಾಗದಲ್ಲಿ ಇರತಕ್ಕಂಥ ಈ ಒಂದು ಆಶ್ರಮ, ಇವತ್ತು ಆಶ್ರಮ ಅಂತಲ್ಲ, ಇದೊಂದು ರೀತಿಯ ಮನೆಯ ವಾತಾವರಣವನ್ನು ತೋರಿಸ್ತಕ್ಕಂಥ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿರತಕ್ಕಂಥ ನಮ್ಮ ಜಿ.ಎಸ್. ಶೆಟ್ಟಿಯವರು ಮತ್ತು ಗೀತಾ ಅಕ್ಕನವರೆಲ್ಲ ಸೇರಿ ಬಹಳ ಮುಖ್ಯವಾಗಿ ಇಲ್ಲಿ ನೋಡ್ತಿರುವಂತಹ ನಮ್ಮ ಮುತ್ತಪ್ಪಣ್ಣ ಮತ್ತೆಲ್ಲ ಇಲ್ಲಿ ಈ ಒಂದು ಆಶ್ರಮದ ವ್ಯವಸ್ಥೆಗೆ ಇರತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಸಂದರ್ಭದಲ್ಲಿ ನಾವು ನಿಮಗೆ ಏನೋ ಒಂದು ನಮ್ಮ ಅಳಿದ ಸೇವೆಯನ್ನು ಮಾಡುವಂಥ ಒಂದು ಕೆಲಸ ಕಾರ್ಯ. ಅದರ ಜೊತೆಗೆ ಈ ವರ್ಷ ವಿಶೇಷವಾಗಿ ನಮ್ಮ ಕೆಲವು ಸ್ಕೂಲ್ನ ಮಕ್ಕಳು ಬಂದಿದ್ದಾರೆ. ಬಹಳಷ್ಟು ಸಾವಿರಾರು ಮಕ್ಕಳು ಇವತ್ತು ಆ ಯೋಜನೆಯನ್ನು ಪಡೆದವರಿದ್ದಾರೆ. ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆ ಪಡೆದಿರತಕ್ಕಂಥ 10 ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ನಾವು ಫಸ್ಟಿಗೆ ಒಂದು ಅವರನ್ನು ಗುರುತಿಸಿ ಗೌರವಿಸಿ ಅವರನ್ನು ಕೊಡುವಂಥ ಕೆಲಸ ನಾವು ಆಮೇಲೆ ಮಾಡುವ. ಆ ನಂತರ ನಮ್ಮ ಆಶ್ರಮವಾಸಿಗಳ ಜೊತೆ ಈ ಒಂದು ಕೆಲಸವನ್ನು ಮಾಡೋಣ. ಫಸ್ಟಿಗೆ ನಾವು ಮಕ್ಕಳನ್ನು ಕರೆಯುವ. ಆ ಮಕ್ಕಳ ಹೆಸರು ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲಿದ್ದಾರೆ. ನಮ್ಮ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಅಮ್ಟೂರ್ ಅವರು ನಮ್ಮ ಜೊತೆ ಇದ್ದಾರೆ, ಬಾಲು ನಮ್ಮ ಜೊತೆ ಇದ್ದಾರೆ. ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರು ಯುವ ನಾಯಕ ಮುರಳೀಧರ ಕೊಣಾಜೆ ನಮ್ಮ ಜೊತೆ ಇದ್ದಾರೆ. ಇವರದ್ದು ಪರಿಚಯ ನಿಮಗಿದೆ, ನಮ್ಮ ವಿದ್ಯಾರತ್ನ ಶಾಲೆಯ ಕಾರ್ಯದರ್ಶಿ ಸೌಮ್ಯ ಶೆಟ್ಟಿ ಅವರು.
ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ ಹೇ ಗಂಡ ಭಯ ಕೋದಂಡ ರಾಮ ಜಯ ರಘುವೀರ ಜಗದೇಕ ಶೂರ ಜಯ ರಘುವೀರ ಜಗದೇಕ ಶೂರ ಭಯದ ನಿವಾರ ಭಕ್ತ ಮಂದಾರ ಭಯದ ನಿವಾರ ಭಕ್ತ ಮಂದಾರ ಕೋದಂಡ ರಾಮ ಕೋದಂಡ ರಾಮ ವೇದಂಡ ಭಯ ಕೋದಂಡ ರಾಮ ರಾಜೀವನೇತ್ರ ರಮಣೀಯ ಗಾತ್ರ ರಾಜೀವನೇತ್ರ ರಮಣೀಯ ಗಾತ್ರ ಸೀತಾಕಳತ್ರ ಸಿಂಧೂಚರೇತ್ರ ಸೀತಾಕಳತ್ರ ಸಿಂಧೂಚರೇತ್ರ ಕೋದಂಡ ರಾಮ ಕೋದಂಡ ರಾಮ ವೇದಂಡ ಭಯ ಕೋದಂಡ ರಾಮ.
ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ದನಿವರ್ಯದ ನಾಯಕ, ಎಲ್ಲರಿಗೂ ಸಮಬಾಲು ಸಮಪಾಲು ಎನ್ನುವ ಮನಸ್ಸಿರುವಂಥ ನಮ್ಮ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪರವರ 82ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಈ ಭಾಗದ ನಾಯಕರಾದಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ ಈ ಭಾಗದಲ್ಲಿ ನಮ್ಮ ಇಲ್ಲಿರುವ ನಮ್ಮ ಆಶ್ರಮ ವಾಸಿಗಳಿಗೆ ಫಲವಸ್ತುಗಳು ಮತ್ತು ಬಟ್ಟೆ ಬರೆಗಳನ್ನು ನೀಡುವ ಮುಖಾಂತರ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿರುತ್ತಾರೆ. ಇವತ್ತು ನಮ್ಮೊಂದಿಗೆ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೆಲ್ ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ದಿನೇಶ್ ಅಂಟೂರು ನಮ್ಮ ಜೊತೆ ಇದ್ದಾರೆ. ಮಂಡಲದ
ದೇವರನ್ನು ನಿಮಿತ್ತೊಂದು ಊರ್ದ ಪೂರ ದೈವದೇವರಿಗೆ ಕೈ ಮುಗ್ಗಿದ್ದು ಇನ್ನಿ ಒಂಜಿ ಬಾರಿ ಮಲ್ಲ ಪುಣ್ಯದ ಕೆಲಸಡು ನಮ್ಮ ಮಾತೆರ್ಲ ಭಾಗ್ಯತ ನೇನು ಪನಿಯರೆ ಯಾನೆ ಬಾರಿ ಖುಷಿ ಪಡೆಯುತ್ತೆ. ನಮ್ಮ ಈ ಕಾರ್ಯಕ್ರಮ ಇತ್ತನ ಎಂಥ ರೂವಾರಿ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆದ ಸಂಚಾಲಕರು ಅಂಜನೆ ಆರ್ನ ಸಹಧರ್ಮಿಣಿ ಶ್ರೀಮತಿ ಸೌಮ್ಯ ರವೀಂದ್ರ ಶೆಟ್ಟರು ಉಳ್ಳೇರು ಅಂಜನೆ ಅಕಲ ಶಾಲೆದ ಟೀಚರ್ಸ್ ಅಂಜನೆ ಎಂಗಲ್ನ ಜಿಲ್ಲೆದ ಕಾರ್ಯದರ್ಶಿಯನ್ನ ದಿನೇಶ್ ಅಂಟೂರು, ಮಂಡಲದ ಪ್ರಧಾನ ಕಾರ್ಯದರ್ಶಿನ ದಯಾನಂದ ತೊಕ್ಕೊಟ್ಟು, ಅಂಜನೆ ಯುವ ಮೋರ್ಚಾದ ಅಧ್ಯಕ್ಷರಾಯಿನ ಮುರಳೀಧರ್, ಅಂಜನೆ ನಮ್ಮ ಆತ್ಮೀಯ ಮಿತ್ರೆ ನಮ್ಮ ಕೊಣಾಜೆ ಸ್ಟೇಷನ್ ASI ಅದು ರಿಟೈರ್ಡ್ ಆಯಿನ ಅಂಚನೆ ರಾಮಚಂದ್ರ ಇಂಬೇರು ಪೂರ ಉಲ್ಲೇರು. ಅಂಚನೆ ನಮ್ಮ ಕೃಷ್ಣಪನ್ನಿ ಅಂಚನೆ ಸುರತ್ಕಲ್ಲರ್ದು ಸ್ವಯಂ ಸೇವಕರಾದ ಬತ್ತದ ಮೂಲು ರಡ್ಡು ಜನ ಎಕಡೆ ಬೇಲೆ ಮಲ್ತೊಂದು ಕ್ಲೀನ್ ಅಂಚನೆ ಮಾಸ್ಟರ್ಗಳು ಮಾತ ಮಾಧ್ಯಮದಕ್ಲೆನ್ ಪೂರ ಸ್ವಾಗತ ಮಲ್ತೊಂದು ಸುರುಕು ಯಡಿಯೂರಪ್ಪನ ಬಗ್ಗೆ ರಡ್ಡು ಮಾತರ ಪನೊಡು. ಇಡೀ ನಮ್ಮ ಕರ್ನಾಟಕಡ್ ಭಾರತೀಯ ಜನತಾ ಪಕ್ಷ ಒಂಜಿ ಉತ್ತುಂಗ ಮಟ್ಟಗು ಬರಡುಂದನ್ನ ಲೈಕ್ ಮೂಲ ಪುರುಷ ಏರಿಂದ ಬಂದ ಶ್ರೀಮಾನ್ ಯಡಿಯೂರಪ್ಪರಿಂದ ಬಂದರೆ ಬಾರಿ ಖುಷಿ ಪಡೆದು. ಯಡಿಯೂರಪ್ಪರು ರಡ್ಡು ಸೀಟ್ ಇತ್ತಿನಲ್ಪ ಭಾರಿ ಸಾಹಸ ಮಲ್ತದೆ ಇಡೀ ಕರ್ನಾಟಕಡು ಭಾರತೀಯ ಜನತಾ ಪಕ್ಷ ಒಂಜಿ ಅಧಿಕಾರಕ್ಕೆ ಬರಡುಂದಾಂಡ ರಾತ್ರಿ ಬಗೆಲು ರಾಜ್ಯದ ಪೂರ ಮೇಟ್ಲ ಸಂಚಾರ ಮಲ್ತದೆ. ಆ ಬಾರಿ ಬಂಗೋಡು ಈ ರಾಜ್ಯಡು ಒಂಜಿ ಬಿಜೆಪಿನ ಅಧಿಕಾರ ಕನತನಂಚಿನ ಧೀಮಂತ ವ್ಯಕ್ತಿ ಆರ್ನ ಇನಿ ಆದರ್ಶನೇ ನಮ್ಮ ಇನಿ ಮೂಲು ಈ ಒಂಜಿ ಸೇವಾಶ್ರಮದ ಸೇರ ಕಾರಣ ಪನಿಯರ ಖುಷಿ ಪಡೆ. ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಪ್ಪನಾಗ ಇಡೀ ಸರ್ವ ಜನಾಂಗನು ಸರ್ವ ಮತತಕ್ಲೇನು ಮಾತ್ರ ವಿಶ್ವಾಸಕ್ಕೂ ದೆತನೊಂದು ಕರ್ನಾಟಕೋಟ್ಲ ಇನಿ ಬಾರಿ ಮಲ್ಲ ಮಟ್ಟದ ಒಂಜಿ ಮುಖ್ಯಮಂತ್ರಿ ಏರಿಂದ ಪಂಡ ಐಟ್ ನಂಬರ್ ಒಂಜಿ ಉಪ್ಪುನಿ ನಮ್ಮ ಶ್ರೀಮಾನ್ ಬಿ.ಎಸ್. ಯಡಿಯೂರಪ್ಪರಿಂದ ಪನಿಯರೆ ಎಂಕ್ಲೆಗ್ ಬಾರಿ ಖುಷಿತ ಸಂಗತಿ. ದಾನೇನು ಪಂಡ ಆರು ಕನತನಂಜಿನ ಕೆಲವು ಯೋಜನೆ ಇಂಜಿನ ಪಂಡ ದೂರದೃಷ್ಟಿತ್ವ ದೀದ್ ನಮ್ಮ ಕರ್ನಾಟಕದ ಜನಾಂಗದಾಗಲೇ ಬೊಕ್ಕೊಗು ಇಂಚಿನ ಉಪಕಾರ ಆಪುನ ಐಕ್ ಪೂರ ಯೋಜನೆಲ್ಲ ಆರ್ನ ಸಮಯೊಡೈನ ಕನ ಇದನಾರು. ದಾನೇನು ಪಂಡ ಒಂಜಿ ಟೈಮುಡು ಎಲ್ಲೆಲ್ಲಿ ಜೋಕುಲು 5 ಕಿಲೋಮೀಟ್ರ್ ನಡತೊಂದು ಶಾಲೆಗೆ ಬಾಯರೆ ವಿದ್ಯಾಭ್ಯಾಸ ಮಲ್ಪರೆ ದೂರ ದೂರ ಪೋಡಿತ್ತಂಡು. ಆ ಜೋಕ್ಲೆಗೆ ವಿದ್ಯಾಭ್ಯಾಸ ಮಲ್ಪರೆ ನಡತದ ಬಾಯರೆ ಬಂಗಾಪುಡೊಂದು ಪನ್ಪುನ ದೃಷ್ಟಿಡ್ ಪ್ರತಿ ಒಂಜಿ ಜೋಕ್ಲೆಗ್ಲ ಸೈಕಲ್ದ ವ್ಯವಸ್ಥೆ ಮಲ್ತದ. ಆ ಜೋಕುಲು ಸೈಕಲ್ನ ಬತ್ತೊಂದು ಆ ಶಾಲೆಗೆ ಬಾರಿ ನಿರಾಯಾಸವಾದ ಪೋಂದು ಬರ್ಪುನಂಚಿತ್ತಿನ ಒಂಜಿ ಮಲ್ಲ ಯೋಜನೆಯನ್ನು ಕೊರ್ನಾರು ಏರಂದು ಪಂಡ ನಮ್ಮ ಬಿ.ಎಸ್. ಯಡಿಯೂರಪ್ಪ. ಅಂಚನೆ ಐಕ್ ಬಾರಿ ಒಂಜಿ ಪೂರಕವಾದ ಇನಿ ರವೀಂದ್ರನ್ನೇ ಒಂಜಿ 10 ಜೋಕ್ಲೇನೆ ಗುರುತಿಸದು ಇನಿ ಮೂಲು ಸನ್ಮಾನಲ ಮಲ್ತಿದ್ದೇವೆ. ರಡ್ಡನೇದಾದ ಎಂಜಿನ ಪಂಡ ಒಂಜಿ ಟೈಮ್ಡು ಪುಣ್ಣು ಜೋಕುಲು ಪುಟ್ಟುಂಡ ಇಲ್ಲದಕ್ಲಿಗೆ ಬಾರಿ ಕಣನೀರು. ದಾನೇನು ಪಂಡ ಆ ಜೋಕ್ಲೇನು ಮಲ್ಲೆ ಮಲ್ತದು ಅಕ್ಲಿಗೆ ವಿದ್ಯಾಭ್ಯಾಸ ಮಲ್ತದು ಆ ಪೊಣ್ಣು ಜೋಕ್ಲಿಗೆ ಮದ್ಮೆ ಮಲ್ಪೊಡು ದಾನಾಗ ಬಾರಿ ಬಂಗ ಇತ್ತದು ಆ ಸಮಯಡು. ಅಂಚಿತ್ತಿನ ಸಮಯಡು ಆ ಒಂಜಿ ಕುಟುಂಬಗೂ ಸಹಾಯ ಹಸ್ತ ಮಲ್ತನಾರು ಏರಂದು ಪಂಡ ಬಿ.ಎಸ್. ಯಡಿಯೂರಪ್ಪ. ಭಾಗ್ಯಲಕ್ಷ್ಮಿ ಯೋಜನೆ ಅಂದು ಪಂಡ ಆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಆ ಜೋಕುಲು ಪುಟ್ಟನಾಗ ಮಲ್ತಂಡ ಆ ಜೋಕ್ಲಿಗೆ 18 ವರ್ಷ ಆನಾಗ ಆ ಒಂಜಿ 1 ಲಕ್ಷ ಚಿಲ್ಲರೆ ಆ ಜೋಕುಲ್ನ ಒಂಜಿ ಅಕೌಂಟ್ಗೆ ಬರ್ತದೆ. ಆ ಜೋಕ್ಲೆಗೆ 1,90,000. ನಾನೇನು ಪಂಡ ಒಂಜಿ ಪೊಣ್ಣು ಬಾಲೆಗೆ ಒಂಜಿ ಮದ್ಮೆ ಮಲ್ಕೊಂಡ ಖರ್ಚಿ ಆ 1,90,000 ಆ ಭಾಗ್ಯಲಕ್ಷ್ಮಿ ಯೋಜನೆ ಆ ಪಾಪದ ಇಲ್ಲದಕ್ಲೆ ತಿಕ್ಕನಾಗ ಇನಿ ಯಥಾ ಪೊಣ್ಣು ಜೋಕುಲು ಐತ ಮದ್ಮೆ ಆಪುನ ಒಂಜಿ ಸುವರ್ಣ ಅವಕಾಶವನ್ನು ಪಡೆಯುವನ್ನ ಕಾಲ ಹೆಚ್ಚಿನ ಅಂಶ ಮುಟ್ಟ ಮುಟ್ಟ
ಮಸ್ತ್ ಜನ
ತಿಕ್ಕುದಿಂಡು ನನ್ನ ತಿಕ್ಕೇರ್ಲುಂಡು ಅಂಚಿನ ಒಂಜಿ ಯೋಜನೆಯನ್ನು ಕನತನಾರು ಯಡಿಯೂರಪ್ಪರು. ಆರ್ನ ಕಾಲೋಡು ಪಾಪದಕ್ಲೆಗ್ ಇಲ್ಲು ಕಟ್ರೆ ಒಂಜಿ ಇಲ್ಲಡೆ 5 ಲಕ್ಷ ಸಹಾಯಧನ ಕೊಡ್ತಾರೆ. ನೆರೆ ಇಜ್ಜಿಂಡ ಊಲ ಬರ ಬರ ಪರಿಹಾರ ನಿಧಿಟ್ಟು ಅತಿವೃಷ್ಟಿ ಅನಾವೃಷ್ಟಿ ಪ್ರತಿ ಒಂಜಿ ಇಲ್ಲದ ಇಲ್ಲು ಬೋಡುಂದಾಂಡ 5 ಲಕ್ಷ ರೂಪಾಯಿ ಆರ್ನ ಸಮಯಡು ನಮ್ಮ ಪಾಪದಗ್ಲಿಗೆ ದೀದಿತ್ತೇರು.
ಅತಿವೃಷ್ಟಿ ಅನಾವೃಷ್ಟಿ.
ಅಂಚೆನೆ ಪ್ರಾಯದಗ್ಲಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಕನತನರಿ ಇರಂದು ಬಂಡ ಯಡಿಯೂರಪ್ಪ. ಇನಿ ನಮ್ಮ ತೂಪ ಭಾರಿ ಬೇಜಾರದ ಸಂಗತಿ. ಸುಮಾರು ಪ್ರಾಯದ ನಮ್ಮ ಅಪ್ಪೆಲ್ಲು ಈ ಆಶ್ರಮದಲ್ಲಿ ಮೊಕ್ಲಿಗೆ ಒಂಜಿ ಸಹಕಾರಿ ಅವರ ಪನ್ಪುನ ದೃಷ್ಟಿ ಸಂಧ್ಯಾ ಸುರಕ್ಷಾ ಅಂತ ಪನ್ಪುನ ಒಂಜಿ ಯೋಜನೆಡ್ ಅಕ್ಲಿನ ಪ್ರಾಯದ ಕಾಲೋಡು ಅಕ್ಲೆಗ್ ಆ ಒಂಜಿ ದುಡ್ಡು ಬರ್ಪುಲೆಕ ಐನ್ಲ ವ್ಯವಸ್ಥೆ ಮಲ್ತನಾರು. ಅಂಚನೆ ಪ್ರತಿ ಒಂಜಿ ನಮ್ಮ ಕರ್ನಾಟಕ ರಾಜ್ಯ ಈತ್ ಅಭಿವೃದ್ಧಿ ಅವಡನ್ನ ನಮ್ಮ ಸನ್ಮಾನ್ಯ ಯಡಿಯೂರಪ್ಪರ್ನ ಮಸ್ತ್ ವಿದೊಟ್ಟು ನನ್ನಲ ಕೆಲವು ಉಂಡು ಐನ್ ಪನೀರ ಬೊಂಡ ಈ ಬಯ್ಯ ಮುಟ್ಟ ಪಂಡದ ಮುಖ್ಯ ಅಂದು ಆತ್ ಯೋಜನೆಯನ್ನು ಪೂರ ಕನತನಾರು ನಮ್ಮ ಬಿ.ಎಸ್. ಯಡಿಯೂರಪ್ಪರು. ಆ ಯಡಿಯೂರಪ್ಪರ ಒಂಜಿ ಜನ್ಮದಿನನು ನಮ್ಮ ಬಾರಿ ಪೊರ್ಲುಡು ಆಚರಣೆ ಮಲ್ಪೊಡು. ಆರ್ನ ಆಯುಷ್ಯ ನನಾತ್ ವೃದ್ಧಿ ಅವಡು ಪನ್ಪುನ ದೃಷ್ಟಿಡ್ ಇನಿ ನಮ್ಮ ಪಕ್ಷದ ವತಿರ್ದು ಕಾಂಡೆ ನಮ್ಮ ಕಂಬಳಪದೋಡು ಕಾರ್ಯಕ್ರಮ ಮಲ್ತ ಅಂಚ ದುರ್ಗಾಕಾಳಿ ದೇವಸ್ಥಾನ ಪಕ್ಷದ ವತಿರ್ದು ನಮ್ಮ ಆಚರಣೆ ಮಲ್ತದೆ. ನಮ್ಮ ರವೀಂದ್ರನ್ನೇ ವರ್ಷಂ ಪ್ರತಿ ಯಡಿಯೂರಪ್ಪನ ಒಂಜಿ ಜನ್ಮದಿನವನ್ನು ವಿಶಿಷ್ಟ ರೀತಿಗೆ ಒಂಜಿ ಆಚರಣೆ ಮಲ್ತೊಂದು ವೈದ್ಯರು. ಆ ದೃಷ್ಟಿಡ್ ಇನಿ ಸೋಮೇಶ್ವರಕ್ಕೆ ಪೋದು ಸೋಮನಾಥ ದೇವರನವಳು ರುದ್ರಾಭಿಷೇಕ ಅಂಚನೆ ಪೂಜೆ ಪುರಸ್ಕಾರ ಮಲ್ತದೆ. ದೇವರನ ಆಶೀರ್ವಾದಲ ಅರೆಗೆ ತಿಕ್ಕುನ ಒಂಜಿ ಮಲ್ಲ ನೇನು ಮಲ್ತದೆ ಕಾರ್ಯಕ್ರಮ ಮಲ್ತದೆ. ಅಂಚನೆ ಆ ಯಡಿಯೂರಪ್ಪರಿಗೆ ನಮ್ಮ ಹಿರಿಯ ಚೇತನಾಯಿನಂಚಿನ ಈ ಅಪ್ಪೆಲ್ಲನ ಒಂಜಿ ಆಶೀರ್ವಾದ ತಿಕ್ಕೊಡು ಬಂದ ದೃಷ್ಟಿಡ್ ಇನಿ ಆಶ್ರಮಕ್ಕೆ ಬರ್ತದೆ. ಈ ಅಪ್ಪೆಲ್ಲಿಗೆ ವಸ್ತ್ರ ಅಂಚನೆ ಫಲ ಪೂರ ಕೊರ್ದು ಅಖಿಲ ಮನಸ್ಸು ಸಂತೃಪ್ತಿ ಅಂಡ ಆ ಯಡಿಯೂರಪ್ಪರಿಗೆ ಆಯ್ನಾಥ ದೇವರ ಆಶೀರ್ವಾದ ತಿಕ್ಕೊಡು ದೃಷ್ಟಿ ಇಲ್ಲ. ಆ ಇನಿ ಏರು ಪೂರ ಈ ಒಂಜಿ ಸೇವಾಶ್ರಮಡು ಆಶ್ರಮಡು ಪೂರ ಜೀವನ ಮಲ್ತೊಂದುಲ್ಲೆರ ಅಕ್ಲೆಗ್ ಎನ್ನ ಕುಟುಂಬ ಅಕ್ಲೆಗ್ ತನ್ನ ಇಲ್ಲದಗ್ಲು ಬತ್ತದ ಒಂಜಿ ಎಂಕ್ಲೇನೆ ಆರೈಕೆ ಮಲ್ಪುನಂಚಿನ ಒಂಜಿ ಮನೋಭಾವನೆ ಅಕ್ಲ ಮನಸ್ಸುಡು ಪುಟ್ಟಡು ಬಂಡದು ಐತೊಟ್ಟಿಗೆ ಆ ಭಾಗ್ಯ ಎಂಕ್ಲೆಗೆಲ್ಲ ತಿಕ್ಕಡು ಬಂದ ದೃಷ್ಟಿ ಎಂಕ್ಲೆ ಮಾತ್ರ ಎಲ್ಲ ಆರ್ನ ಒಟ್ಟಿಗೆ ಇನಿ ಲೇಯ್ದೇರು. ಅಂಚಿನ ರವೀಂದ್ರಣ್ಣಗೆ ಎಂಕಲ್ನ ಮಾತ್ರ ಪರವಾದ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋ ಒಂದು ಈ ಆಶ್ರಮದ ಏರು ಪೂರ ಹಿರಿಯಾಕಲು ಉಲ್ಲೇರ ಅಕಲು ಅಕ್ಲ ಜೀವನೋಡು ಪ್ರತಿದಿನ ಸಂತೋಷಡು ಇಂಚೇನೆ ಜೀವನ ಮಲ್ತೊಂದು ಒಂಜೇ ಅಕಲು ಅಕಲ ಇಲ್ಲ ಇಜ್ಜೆರ್ನಲ್ಲ ಮೂಲ ಅಕಲ ಒಂಜಿ ಭಾರಿ ಮಲ್ಲ ಕೂಡು ಕುಟುಂಬ ದಾನೆಂದು ಬಂಡ ಅಕಲು ಪ್ರಾಯದ ಅಕಲು ಇನಿ ಒಂಜಿ ಎಂಚ ಉಲ್ಲೇರಂದು ಬಂಡ ನೆಟ್ಟು ಏರೆಗೆ ಏರ್ನ ಸಂಬಂಧ ಇಂಚಿನಂದಿಜ್ಜಿ ವ್ಯಕ್ತಿ ಪಲಿ ಪನ್ಪುನ ದೃಷ್ಟಿಡ್ ಮಾತ್ರ ಒಂಜಿ ಕುಟುಂಬಡು ಎಂಚ ಪುರ ಉಲ್ಲೇರ ಆ ಒಂಜಿ ಮನೋಭಾವನೆ ಇನಿ ಅಕಲು ಒಗ್ಗಟ್ಟಾದ ಮೂಲ ಜೀವನ ಮಲ್ತೊಂದುಲ್ಲೇರು. ಈ ಜೀವನನೇ ನಂಗೆ ನಮ್ಮ ದುಂಬುದ ಜೀವನಗೂ ಆದರ್ಶವಾಯಿನ ಸಾದಿನೇ ನೇನು ತೂದು ನಮ್ಮ ಜೀವನನು ಕಲ್ಪೊಡು ಪನ್ಪುನ ದೃಷ್ಟಿಡ್ ಅಂಚನೆ ಆ ಅಕ್ಲನ ಸೇವೆ ಮಲ್ಪೊಡು ಭಾರಿ ಜನ ಬರೋದಿಲ್ಲ. ಇನಿ ಅಂತ ಯಾರು ಸುರತ್ಕಲ್ಲಿರೋದು ಬೈದನಿಗೆ ಅಕ್ಲು ಮೂಲೊಂಜಿ ಸೇವೆ ಮಲ್ಪರೆ ಭಾರಿ ಮಲ್ಲ ಖುಷಿದ ಸಂಗತಿ. ಎಂಕಲ ಒಂಜಿ ದುಂಬು ನೆಂಪುಡು ಎಂಕಲ ಶರತ್ ಕಾಜ್ ಇತ್ತೇರು.
ಶರತ್ ಕಾಜವೇರು ಏಪಲ ಆರ್ನ ಬಾಯಿಡ್ ಇಂಜಿನ ಅಂದ್ ಪಂಡ ಗೊತ್ತು ಕಾಜವೇರು ಆರು ಮುಡಿಪುದ ಮೇಟ್ ಕಲೆಕ್ಷನ್ ಮಲ್ತದ್ದು ದಿನೋಲ ಈ ಸೇವಾಶ್ರಮ ಬರ್ತದೆ ಕೊರೊಂದಿರು. ನನ್ನ ದೇವಿರವರೆಗೆ ಆರು ಆಯುಷ್ಯ ಕೊರ್ಜೇರು ಅಕಾಲಿಕ ನಿಧನೋಡು ಪೋಯಿರು. ಅಂಚಾದ ಈ ಆಶ್ರಮದ ದಿಂಜ ನೆಂಪು ಏಪತುಂಡಲ ಆರ್ನ ಬಾಯಿಡ್ ಇತ್ತಿನ ಇಂಜಿನ ಅಂದ್ ಪಂಡ ಬೆಳ್ಮದ ಈ ಸೇವಾಶ್ರಮ ಅಂಚನೆ ಮಾತ್ರೆಗಳ ಮನಸ್ಸನ್ನು ಕೊರ್ದು ಇನಿ ರವೀಂದ್ರನ್ನೇ ಭಾರಿ ಮಲ್ಲ ಮನಸ್ಸುಡು ಅಕ್ಲೇನು ಅಕ್ಲ ಹಿರಿಯ ಚೇತನ ಗೊಂಜಿ ಬಾರಿ ಖುಷಿಯೋಡು ಬಂದ ದೃಷ್ಟಿಡು ತನ್ನ ಅಪ್ಪೆಮ್ಮಗೆ ಇಂಚಿನ ಸೇವೆಯನ್ನು ಕೊರ್ಪೇರ. ಆ ಸೇವೆನ ಇನಿ ಮುಕುಲ್ದ ಅಕ್ಲನ ಒಂಜಿ ಮೋನೆಡು ತೂದ ಆ ಸೇವೆಯನ್ನು ಕೊರ್ತೇರು. ಅಂಚಿನ ರವೀಂದ್ರನ್ನಾಗಿಲ್ಲ ಆರ್ನ ಕುಟುಂಬದಕ್ಲೆಗೆ ಆರ್ನ ಧರ್ಮಪತ್ನಿಗೆ ದೇವಿರು ಆಯುರಾರೋಗ್ಯ ಐಶ್ವರ್ಯ ಕೊಡೋಡು. ಅಂಚನೆ ಆ ಯಡಿಯೂರಪ್ಪಾಜಿ ನನಾತ್ ಒಂಜಿ 100 ವರ್ಷ ಪೂರೈಸವನಂಚಿನ ಒಂಜಿ ಸೌಭಾಗ್ಯನು ದೇವಿರು ಅರೆ.
ಈ ಜಾಗದ ಗ್ರಾಮದ ಸೀಮೆದ ಮಾತ ದೈವದೇವರನ ಪಾದ ಪದ್ಮಕ್ಕೂ ಪ್ರಣಾಮನ ಸಲ್ಲಿಸ ಬಂದು ಅಂಚನೆ ಮೂಲಿತ್ತಿನ ಮಾತ ಅಪ್ಪೆನಕಲೆಗೆ ತಲೆ ತಗ್ಗಾದ ಬಿರಿಬಗ್ಗಾದ ವಂದನೆ ಮಲ್ತೊಂದು ಈ ಒಂಜಿ ಕಾರ್ಯಕ್ರಮದ ಈ ಒಂಜಿ ಭಾರತೀಯ ಜನತಾ ಪಾರ್ಟಿದ ನಮ್ಮ ಕರ್ನಾಟಕದ ಮೇರು ವ್ಯಕ್ತಿತ್ವದ ದಿಗ್ಗಜ ನಾಯಕರಾಯಿನಂಚಿನ ರವೀಂದ್ರ ಶೆಟ್ಟರ್ನ ರಾಜಕೀಯ ಗುರುಕುಲು ಆಯಿನಂಚಿನ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಇಡೀ ಪಾರ್ಟಿಗೆ ಒಂಜಿ ಪಿಲ್ಲರ್ ಒಂದು ಆಧಾರ ಸ್ತಂಭ ಆಯಿನಂಚಿನ ಹಿರಿಯ ಎಂಕ್ಲೆ ಮಾತೆರೆಗ್ಲ ಮಾರ್ಗದರ್ಶಕರಾಯಿನ ಬಿ.ಎಸ್. ಯಡಿಯೂರಪ್ಪರ್ನ ಆಯ್ನಿ ಜನ್ಮದಿನ. ಈ ಜನ್ಮದಿನದ ಶುಭ ಸಂದರ್ಭಡ್ ಮೂಲ ವೇದಿಕೆ ನಂಚಿನ ನಮ್ಮ ಈ ಒಂಜಿ ಮಂಗಳೂರು ಮಂಡಲದ ಗೌರವಾನ್ವಿತ ಅಧ್ಯಕ್ಷರಿನ ಆತ್ಮೀಯರಾಯಿನಂಚಿನ ಜಗದೀಶ್ ಆಳ್ವೆರೆ, ಅಂಚನೆ ಈ ಒಂಜಿ ಕಾರ್ಯಕ್ರಮದ ರೂವಾರಿ ಇಂಚಿನ ಸಾವಿರಾರು ಕಾರ್ಯಕ್ರಮಕ್ಕೂ ಒಂಜಿ ಚಾಲನೆ ಕೊರ್ದು ಇನಿ ಕಾಂಡೆ ಇರ ಸೋಮನಾಥೇಶ್ವರ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ ಪೂಜೆ ಪುರಸ್ಕಾರ ಮಲ್ಪನ ಮೂಲಕ ಇಂಚಿನ ಎರಡು ಮೂಜಿ ಕಾರ್ಯಕ್ರಮ ಮಲ್ತದು ಈ ಒಂಜಿ ಶಾಲೆಡ್ ಈ ಒಂಜಿ ಆಶ್ರಮ ಇನ್ನೆಟ್ಟು ಮಲ್ತನಂಚಿನ ಕಾರ್ಯಕ್ರಮ ನಮ್ಮ ಆತ್ಮೀಯರಾಯಿನಂಚಿನ ರವೀಂದ್ರ ಶೆಟ್ರೆ, ಅಂಚನೆ ಆದ ಧರ್ಮಪತ್ನಿಗಳ ಪ್ರೀತಿ ದಕ್ಕ ಸೌಮ್ಯಕ್ಕ ಬೊಕ್ಕ ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿ ಆತ್ಮೀಯ ಮಿತ್ರರಾಯಿನಂಚ ದಯಾನಂದ್ ತೊಕ್ಕೋಟ್ರೆ, ಅಂಚನೆ ಯುವ ಮೋರ್ಚಾದ ಅಧ್ಯಕ್ಷರೇ ಮುರಳಿ, ಅಂಚನೆ ಆತ್ಮೀಯರಾಯಿನಂಚಿನ ರಾಮಚಂದ್ರರೇ, ಬತ್ತಿನಂಚಿನ ಮಾತ ಗೌರವಾನ್ವಿತ ಈ ಒಂಜಿ ಆಶ್ರಮದ ಆಡಳಿತ ಮಂಡಳಿದ ಅಧ್ಯಕ್ಷರೇ ಬೊಕ್ಕ ಮಾತ ಸರ್ವ ಸದಸ್ಯರೇ, ಬಾರಿ ಪೊರ್ಲುಡು ಅರ್ಥಗರ್ಭಿತವಾದ ಪಂಡೇರೆ ಜಗ್ಗಣ್ಣೆ.
ರಾಮಚಂದ್ರ.
ಅಂಡ ಈ ಒಂಜಿ ಕಾರ್ಯಕ್ರಮಕ್ಕೆ ಅರ್ಥಗರ್ಭಿತವಾಯಿನ ಅರ್ಥಪೂರ್ಣವಾದ ಓಲು ಮಲ್ಪೊಡು ಅವಲು ಮಲ್ತದೇರೆ ದಾಯಗಂದಕ್ಕೆ ಬುಸತತ್ತು ರವೀಂದ್ರನ್ನೇ ಇಂಚಿನ ಸಾವಿರಾರು ಒಂಜಿ 13 ವರ್ಷಡು 14 ವರ್ಷಡು ಕಾರ್ಯಕ್ರಮ ಮಲ್ತೊಂದು ಬರೊಂದುಲ್ಲೇರು. ಇನಿ 1965ರು ಬಿ.ಎಸ್. ಯಡಿಯೂರಪ್ಪರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಕಿಯಾದ ರಾಜಕೀಯ ಪಾದಾರ್ಪಣೆ ಮಲ್ತನಂಚಿನ ಆ ಪೊರ್ತುಡು ಆ ರಾಜ್ಯಕ್ಕೆ ಸ್ವಯಂ ಸೇವಕ ಸಂಘದ ಬತ್ತಿ ಬೊಕ್ಕ ಆರಿನ ಸಂಘದ ಹಿರಿಯಕ್ಲು ಆರಿನ ಗಮನಿಸಾದ ರಾಜಕೀಯ ಕ್ಷೇತ್ರಕ್ಕೂ ನಿಕ್ಕ ಹೋರಾಟ ಮಲ್ಪುನ ಶಕ್ತಿ ಉಂಟು, ನಿಕ್ಕ ಅಂಚಿನ ಒಂಜಿ ಆ ಸಂಘಟನೆ ಮಲ್ಪುನ ಶಕ್ತಿ ಉಂಡು ಪನ್ಪುನ ಮೂಲಕ ರಾಜ್ಯಕ್ಕೆ ಬತ್ತಿ ಬೊಕ್ಕ ಒಂಜಿ ಪುರಸಭೆ ಮೆಂಬರ್ ಆದ್, ಜಿಲ್ಲಾ ಪಂಚಾಯತ್ ಇಂಚನೆ ಹಂತ ಹಂತವಾದ ಶಾಸಕಿ ಆದ್, ವಿರೋಧ ಪಕ್ಷದ ನಾಯಕಿ ಆದ್ ಇಡೀ ಕರ್ನಾಟಕ ರಾಜ್ಯಡು ಒಂಜಿ ರಡ್ಡು MLA ನಕ್ಲಿ ಇತ್ತನೆಟ್ಲ ಐಟ್ BS ಯಡಿಯೂರಪ್ಪರು ಒಂಜಿ ಇತ್ತೇರು. ಐದಕ್ಕೊಂಜಿ ಪ್ರಭಾಕರ್ ಬಂಗೇರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದಾರು. ಅಂಚನೆ ರಡ್ಡು ಇತ್ತಿನಡೆ ನಾಲಾಂಡ್ ನಾಲಾದ್ ಇನಿ ಸದಾನ ನಮ್ಮ ರಡ್ಡು ಬಾರಿ ರಡ್ಡು ಮೂಜಿ ಬಾರಿ ಅಧಿಕಾರ ಬರಿಯರೆ ಮೂಲ ಕಾರಣ ಏರಿದ್ದು ನಂಡ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪರು. ಆರು ಕೊರ್ನಂಚಿನ ಯೋಜನೆಯನ್ನು ಪಂಡೇರಿ. ನೀವು ಒವೇ ಜೋಕ್ಲೆಗ್ ಆರು ಮುಖ್ಯಮಂತ್ರಿ ಆದಿಪ್ಪನಾಗ ಒವೇ ಜೋಕ್ಲು ಗ್ರಾಮೀಣ ಪ್ರದೇಶದ ಜೋಕುಲು ಶಿಕ್ಷಣದ ವಂಚಿತರಾಯರ ಬಲ್ಲಿ ಪನ್ಪುನಂಚಿನ ಮೂಲಕ ಆ ಒಂಜಿ ಗುಡ್ಡಗಾಡು ಪ್ರದೇಶದ ಬಸ್ಸದ ವ್ಯವಸ್ಥೆ ಇಜ್ಜಾಂಡ್, ಗಾಡಿದ ವ್ಯವಸ್ಥೆ ಇಜ್ಜಾಂಡ್, ಐಕು ಬಾಡಾದ ಎನ್ನ ಅವಧಿಡ್ ಎನ್ನ ಆಡಳಿತ ವ್ಯವಸ್ಥೆಡ್ ಬಸ್ ಇಜ್ಜಿ ಗಾಡಿ ಇಜ್ಜಿ ಪನ್ಪುನ ದೃಷ್ಟಿಡ್ ಜೋಕುಲ್ನ ಶಿಕ್ಷಣ ವಂಚಿತ ರಾಯರ ಬಲ್ಲಿ ಪಂಡದು ಬೈಸಿಕಲ್ ಕೊರ್ಪುನ ಮೂಲಕ ಸೈಕಲ್ ಕೊರ್ಪುನ ಮೂಲಕ ಇಡೀ ರಾಜ್ಯೋಡು ರಾಷ್ಟ್ರಡು ಪ್ರಚಲಿತ ಸುದ್ದಿಗೆ ಬತ್ತೇರಿ. ಐದು ಪಕ್ಕ ಇನಿ ನಮ್ಮ ಜೋಕುಲು ಪುಟ್ಟುಂಡ ಪೊಣ್ಣು ಜೋಕುಲು ಬತ್ತುಂಡ ನಮ್ಮ ಅಪ್ಪೆಮ್ಮಗ ಒಂಜಿ ಸಾಸಾರ ಮನೋಭಾವನೆ ಇತ್ತುಂಡು. ಇನಿ ಅಕ್ಲಿನ ಸಾಂಕುನ ಬಾರಿ ಬಂಗ, ಅಕ್ಲಿನ ಎಜುಕೇಶನ್ ಬಾರಿ ಬಂಗ ಅಂದ್ ಐಕ್ ಭಾಗ್ಯಲಕ್ಷ್ಮಿ ಯೋಜನೆ ಮಲ್ಪುನ ಮೂಲಕ ಇನಿ ಬೇತೆ ಬೇತೆ ಸಂಧ್ಯಾ ಸುರಕ್ಷಾ ಆದಿಪ್ಪು, ವಿಧವೆ ವೇತನ ಆದಿಪ್ಪು, ಬೇತೆ ಬೇತೆ ಇನಿ ಅತಿವೃಷ್ಟಿ ಅನಾವೃಷ್ಟಿ ಆದಿಪ್ಪು, ರೈತರಿಗೆ ಒಂಜಿ ಫುಲ್ಲು ರೈತರು ಇನಿ ನಮ್ಮ ದೇಶದ ಬೆನ್ನೆಲುಬು ಬೇರ್ಗೆಂಡ ಒಂಜಿ ಯೋಧರು ಬೊಕ್ಕ ಒಂಜಿ ರೈತರು. ಆ ರೈತರಿಗೆ ಕರೆಂಟ್ ಫ್ರೀ ಕೊರ್ಪು ಲೆಕ್ಕ, ನೀರಿಗೆ ಬೋರ್ವೆಲ್ಗೆ ಕರೆಂಟ್ ಫ್ರೀ ಕೊರ್ಪು ಲೆಕ್ಕ ಇಂಚಿನ ಬೇತೆ ಬೇತೆ ರೀತಿಯ ಯೋಜನೆ ಮಲ್ತದ್ದು ಇನ್ನು ದೇಶಡೇ ನಮ್ಮ ದೇಶದ ಪ್ರಧಾನಮಂತ್ರಿ ಅಂಚಿನ ದುಂಬುದ ಅಟಲ್ ಬಿಹಾರಿ ವಾಜಪೇಯಿ ನಂಚಿನ ಪ್ರಶಂಸೆ ಗಳಿಸಾಯಿ ನಂಜೆ ವ್ಯಕ್ತಿತ್ವ ನಾವು ನಮ್ಮ ದೇಶದ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಂಚಿನ BS ಯಡಿಯೂರಪ್ಪರು. ಆರ್ನ ಇನ್ನು ಶಿಷ್ಯೆ ಎಂಗ್ಲೇ ಬಾರಿ ಹೆಮ್ಮೆ ಆಪುಂಡು, ದಾಯಗಿನ ಪನೋಡಾಪುಂಡು. ಆರ್ನ ಇನ್ನು ಶಿಷ್ಯ ಎರ್ಗೆಂಡ ನಮ್ಮ ಮೂಲ ರವೀಂದ್ರ ಶೆಟ್ಟಿ ulidottu ಅಗ್ಲಿ ದಂಪತಿಲು ರಡ್ಜಲ್ಲ ಅಗ್ಲಿಗೆ ಒಂಜಿ ಎಂಚಿನ ಸಾಮಾಜಿಕ ಕ್ಷೇತ್ರ ಅಡಿಪಾಡು, ಶೈಕ್ಷಣಿಕ ಕ್ಷೇತ್ರ ಅಡಿಪಾಡು, ಧಾರ್ಮಿಕ ಕ್ಷೇತ್ರ ಅಡಿಪಾಡು, ಆರ್ಥಿಕ ಕ್ಷೇತ್ರ ಅಡಿಪಾಡು, ಬೇತೆ ಬೇತೆ ಕ್ಷೇತ್ರೋಡು ಅಕ್ಲೆಗ್ ಇಂಚಿನ ಕೆಲಸ ಮಲ್ಪನೆ ಬಾರಿ ಖುಷಿತ ಕೆಲಸ. ದಾಯಪನೆ ಸುಮಾರು ಕಾರ್ಯಕ್ರಮ ಯಾನು ವೈಯಕ್ತಿಕವಾದ ಪೋತೆ ಅಕ್ಲೆ ನಿಜವಾದ ಇಲ್ಲುಂಡು, ಅಕ್ಲನೆ ಶಾಲೆ ಉಂಡು, ಬೇತೆ ಬೇತೆ ಆಣ್ಲ ಇಂಚಿನ ಒಂಜಿ ಎಂಕಲ ಅಪ್ಪೆನ ಅಕ್ಲು ನಿಕ್ಲು ಮೂಲುಲ್ಲಾರೆ ನಿಕ್ಲೆನ ಒಂಜಿ ವರ್ಷಕ್ಕೊಂಜಿ 2-3 ಸಾರಿ ಪಾತೆರ್ಪಾದ್ ನಿಕ್ಲೊಂಜಿ ಸೇವೆ ಮಲ್ಪುನಂಚಿನ ಆ ಸೌಭಾಗ್ಯನ ಮುಕ್ಲೊಂಜಿ ಆ ಜೋಕುಲ ರೂಪೋಡು ಮುಕ್ಲ ಅಪ್ಪೆಮ್ಮನ ರೂಪೋಡು ನಿಕ್ಲೆನ್ ತೂವೊಂದುಲ್ಲೆರ್. ಐಕ್ ದುಂಬುಗಾದ ಯಾನ್ ಅಕ್ಲೆಗ್ ತರೆ ತಗ್ಗಾದ ಬೆರಿಬಗ್ಗಾದ ವಂದನೆ ಮಲ್ಪೆ. ದಾಯಗಂದಕೇಂಡ ಹಿರಿಯಕ್ಲ ಸೇವೆ ಮಲ್ತಿನಾತ್ ಆ ಪುಣ್ಯ ಜಾಸ್ತಿ, ಅಂಚನ ನಿಕ್ಲ ಸೇವೆ ಮಲ್ಪುನಂಚಿನ ಪುಣ್ಯ ಅಕ್ಲೆಗ್ ನನಾತ್ ನಮ್ಮ ನಮ್ಮನಂಚಿನ ದೈವ ದೇವರೇ ಅಕ್ಲೆಗ್ ಜ್ಞಾನ ಭಕ್ತಿ ಸಮೃದ್ಧಿ ದೀರ್ಘಾಯುಸ್ಸು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿ ಸಕಲ ಸೌಭಾಗ್ಯ ಐಶ್ವರ್ಯ ಸಂಪನ್ನ ಕೊರ್ಪುನ ಮೂಲಕ.
ಮಾಜಿ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ BS ಯಡಿಯೂರಪ್ಪರ ಬಗ್ಗೆ ಎಲ್ಲ ಹೇಳಿದರು. ನಾವು ಈ ಒಂದು ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ನಾವು ಈ ರೀತಿ ಮಾಡ್ತಾ ಮಾಡ್ತಾ ಬಂದಿರುವಂಥದ್ದು. ಬಹಳ ಮುಖ್ಯವಾಗಿ ನಾನು ಕೂಡ ರಾಜಕೀಯವಾಗಿ ಈ ಹಂತಕ್ಕೆ ಬರಬೇಕಾದ್ರೆ ನನ್ನ ರಾಜಕೀಯ ಗುರುಗಳಾಗಿದ್ದಂಥ ಯಡಿಯೂರಪ್ಪನವರ ಆಶೀರ್ವಾದವೇ ಕಾರಣ. ಆ ನಿಟ್ಟಿನಲ್ಲಿ ನಾವಿವತ್ತು ಈ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಪ್ರತಿ ವರ್ಷ ಬೆಳಿಗ್ಗೆ ಸೋಮೇಶ್ವರದ ನಮ್ಮ ಸೋಮನಾಥದ ಸೋಮನಾಥೇಶ್ವರ ದೇವರ ಆಶೀರ್ವಾದವನ್ನು ಬೇಡಿಕೊಂಡು ಯಡಿಯೂರಪ್ಪನವರಿಗೆ ಇನ್ನಷ್ಟು ಆರೋಗ್ಯ, ಆ ನೆಮ್ಮದಿಯನ್ನು ಕರುಣಿಸುವಂತ ಪ್ರಾರ್ಥನೆ ಮಾಡಿ ಈ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಕಳೆದ ವರ್ಷ ನಾವು ಆರೋಗ್ಯದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ವಿ, ಕನ್ನಡಕ ವಿತರಣೆಯನ್ನು ಮಾಡುವ ಕೆಲಸ ಮಾಡಿದ್ವಿ.
ಈಗ ಮಾಡ್ತೇನೆ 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 ಈಗ ಮಾಡ್ತೇನೆ, ಈಗ ಫೋನ್ ಮಾಡ್ತೇನೆ ಈಗ.
ಅದೇ ರೀತಿ ಸ್ಥಳೀಯ ಆಶ್ರಮಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಬಾರಿ ಅವರ ಹೆಸರಿನಲ್ಲಿ ಒಂದು 82 ಸಸಿಗಳನ್ನು, ವಿವಿಧ ಜಾತಿಯ ಸಸಿಗಳನ್ನು ಕೊಡ್ತಕ್ಕಂಥ ಕೆಲಸ, ಅದೇ ರೀತಿ ಈ ಆಶ್ರಮವಾಸಿಗಳಿಗೆ ವಸ್ತ್ರ ಮತ್ತು ಹಣ್ಣು ಹಂಪಲನ್ನು ಕೊಡುವಂಥದ್ದು. ಈ ರೀತಿಯಾಗಿ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದರೆ, ಯಡಿಯೂರಪ್ಪನವರಿಗೆ ಇನ್ನಷ್ಟು ಅವರ ಅಧಿಕಾರದಲ್ಲಿ ಇದ್ದಾಗ ಮತ್ತು ಈಗ ಅಧಿಕಾರದಲ್ಲಿದ್ದರೂ ಕೂಡ ಅವರಿಗೆ ಒಳ್ಳೆಯ ಒಂದು ಆಯುಷ್ಯ ಆಯುರಾರೋಗ್ಯವನ್ನು ನೀಡಲಿ ಎಂಬ ಚಿಂತನೆ ಇಟ್ಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಇಲ್ಲಿ ಇರತಕ್ಕಂಥ ಎಲ್ಲ ಹಿರಿಯ ಜೀವಿಗಳ ಒಂದು ಒಳ್ಳೆಯ ಒಂದು ಆಶೀರ್ವಾದ ಯಡಿಯೂರಪ್ಪರ ಮೇಲೆ ಇರಲಿ ಅಂತೇಳಿ ನಾನು ಬೇಡಿಕೊಳ್ತಾ, ಅದ್ರ ಜೊತೆಗೆ ಇಲ್ಲಿ ಬಹಳಷ್ಟು ಕಾರಣಿಕದ ತುಳುನಾಡಿನಲ್ಲಿ ಇರತಕ್ಕಂಥ ದೈವ ದೇವರುಗಳಿದ್ದಾರೆ. ಆ ಎಲ್ಲ ದೈವ ದೇವರುಗಳ ಆಶೀರ್ವಾದವೂ ಕೂಡ ಯಡಿಯೂರಪ್ಪರ ಮೇಲೆ ಇರಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಶಿಸುತ್ತಾ, ಅವರ ಆಶೀರ್ವಾದವನ್ನು ನಾನು ಕೂಡ ಬೇಡ್ತಾ, ಇಂದಿನ ಈ ರೀತಿಯಾದ ಕಾರ್ಯಕ್ರಮಗಳನ್ನು ಇನ್ನಷ್ಟು ಮಾಡುವಲ್ಲಿ ನಮಗೂ ಕೂಡ ಶ್ರೀ ದೇವರು ಒಳ್ಳೆಯ ಶಕ್ತಿಯನ್ನು ಕೊಡಲಿ ಅಂತ ಆಶಿಸುತ್ತಾ, ಇಲ್ಲಿ ನಮ್ಮ ಜೊತೆ ಬಂದು ಸೇರಿಕೊಂಡಂಥ ನಮ್ಮ ಮಂಡಳದ ಅಧ್ಯಕ್ಷರು ಜಗದೀಶ್ ಆಳ್ವ ಕೂತಬೈಲವರು, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದಂಥ ದಿನೇಶ್ ಅಮ್ಟೂರ್ ಅವರು, ನಮ್ಮ ಮಂಡಳದ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ತೊಕ್ಕೋಟ್ ಅವರು, ನಮ್ಮ ಜಯರಾಮಣ್ಣನವರು, ರಾಮಚಂದ್ರಣ್ಣನವರು, ಅದೇ ರೀತಿ ನಮ್ಮ ಯುವ ಮೋರ್ಚಾದ ಮುರಳೀಧರ ಕೊನಜೆಯವರು, ನಮ್ಮ ಕೃಷ್ಣಪ್ಪಣ್ಣನವರು, ನಮ್ಮ HM ಅವರು, ನಮಗೆಲ್ಲರಿಗೂ ಕೂಡ ರೂಪಕ್ಕನವರು, ನಮ್ಮ ಉನ್ನೂರು ಪಂಚಾಯತಿನ ಮಾಜಿ ಅಧ್ಯಕ್ಷರು ಕೂಡ, ಮತ್ತು ಇಲ್ಲಿ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನೊಂದು ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂಥ ಈ ಒಂದು ಆಶ್ರಮದ, ನಾನು ಯಾವತ್ತೂ ಹೇಳಲಿಕ್ಕಿದೆ, ನಮ್ಮ ಬೆಲ್ಮದ ಈ ಸೇವಾಶ್ರಮ ಇದೊಂದು ಮನೆಯ ವಾತಾವರಣ. ಎಲ್ಲರೂ ಯಾರು ಆಶ್ರಮವಾಸಿಗಳು ಇಲ್ಲಿ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಆ ರೀತಿಯಾದ ಪ್ರೀತಿ ಸಿಗುವಂಥದ್ದನ್ನು ನಾವು ನೋಡಿದ್ದೇವೆ. ಖಂಡಿತವಾಗಿಯೂ ಅವರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ, ಇನ್ನಷ್ಟು ಆಶ್ರಮ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ದೇವರು ಒಳ್ಳೇದು ಮಾಡ್ತಾರೆ.
ಬಲ್ಲಿ ಬಲ್ಲಿ.
ದೇವರು ಒಳ್ಳೇದು ಮಾಡಿ.
ಇದೇನೆ.
ಇಲ್ಲಿ ಮೈಕ್.
ಮಕ್ಕಳು ಹೇಗಿದ್ದಾರಮ್ಮ?
ಹುಷಾರಿದ್ದಾರೆ, ಹುಷಾರಿದ್ದಾರೆ.
ದೇವರು ಒಳ್ಳೇದು ಮಾಡ್ಲಿ.
ಆಯ್ತು ಆಯ್ತು. ನೈಟ್ ಅತ್ತ ಸೀರೆ ಬೋಳಿಗೆ. ಆಯ್ತು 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 ಆಯ್ತು, ಆಶೀರ್ವಾದ. ಆಯ್ತು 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 ಆಯ್ತಮ್ಮ, ಆಯ್ತು ಆಯ್ತಮ್ಮ, ಆಯ್ತು ಆಯ್ತು.
ಇನ್ನೊಂದ್ಸಲ ಬನ್ನಿ.
ಆಯ್ತು, ಬರ್ತೇವೆ ಬರ್ತೇವೆ.
ನಿಮ್ಮದು ಮನೆ ಅಮ್ಮ?
ಇಲ್ಲ ಇಲ್ಲ, ಹತ್ತಿರ.
ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಸಿದ್ಧಾರ್ಥಂ ಭಿಕ್ಷಾಂ ಯಚ್ಚ ಪಾರ್ವತಿ ಪಾರ್ವತಿ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂತಿ. ಅನ್ನದಾತ ಸುಖೀ ಭವ. ಅನ್ನವೇ ದೇವರು, ಅನ್ನವೇ ದೇವರು.
ಶ್ರೀ ಬಿ.ಎಸ್. ಯಡಿಯೂರಪ್ಪರ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಮೊದಲು ಮಾಡುವ ನಾವು ಹುಟ್ಟುಹಬ್ಬದ ಶುಭಾಶಯ.
ಮಾಜಿ ಮುಖ್ಯಮಂತ್ರಿಯವರಿಗೆ ಹುಟ್ಟುಹಬ್ಬದ ಶುಭಾಶಯ. Wish you happy birthday, wish you many many return of the happy days. ದೇವರು ಅವರ ಇಡೀ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಟ್ಟು ಸದಾ ಕಾಲ ಕಾಪಾಡಿ, ಅವರು ಮಾಡುವ ದೇಶ ಸೇವೆಯು ಇನ್ನಷ್ಟು ವೃದ್ಧಿಯಾಗಲಿ, ನೂರಾರು ವರ್ಷ ಅವರು ಬಾಳಿ ಬದುಕುವಂತಾಗಲಿ. ಶತಾನಂ ಭವತಿ. Wish you all the best. HM ಹಾಗೂ ಅವರ ಹೆಂಡತಿ, ಇಲ್ಲಿ ಬಂದಿರೋ ಎಲ್ಲ ಸದಸ್ಯರು, ಬಿಜೆಪಿಯವರು, ಅವರೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಡಲಿ. ಅವರ ಕುಟುಂಬದವರಿಗೂ ಅವರ ಜನಪರ ಸೇವೆಯು ಇನ್ನಷ್ಟು ವೃದ್ಧಿಯಾಗಲಿ. ನೂರಾರು ವರ್ಷ ಅವರ ಕೀರ್ತಿ, ಯಶಸ್ಸು, ಸಮೃದ್ಧಿ ಎಲ್ಲ ಕಲ್ಪವೃಕ್ಷದಂತೆ ಬೆಳೀತಾ ಇರಲಿ. Wish you all the best.